Hi friends, welcome back to my YouTube channel. Friends, ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಶಿವರಾತ್ರಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಬೆಳಿಗ್ಗೆ ರಂಗೋಲಿ ಹಾಕಿದ್ದೆ. ರಂಗೋಲಿ ಹಾಕಿರೋದು ತುಂಬ ಗಾಳಿ ಇತ್ತು. ಸೊ ಗಾಳಿಗೆ ರಂಗೋಲಿ ಕಲರೆಲ್ಲ ಹಾರೋಗಿದೆ. ಆಮೇಲೆ ದೇವಸ್ಥಾನದೊಳಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಮನೇಲಿ ಫಸ್ಟ್ ಪೂಜೆ ಮಾಡಿದ್ವಿ. ಮನೇಲಿ ಪೂಜೆ ಮಾಡಬೇಕಿದ್ರೆ ನಾನು ಬಾಳೆಕೊನೆ ಎಲ್ಲ ಇಟ್ಬಿಟ್ಟು, ಆಮೇಲೆ ಪೈನಾಪಲ್ ಎಲ್ಲ ಇತ್ತು, ಎಲ್ಲದನ್ನು ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು, ಕೊನೆಗೆ ಹೂವೆಲ್ಲ ಮುಡಿಸಿ ಅಲಂಕಾರ ಮಾಡಿ ದೇವರಿಗೆ ಪೂಜೆ ಮಾಡಿದೆ. ನಾನು ಯೂಶ್ವಲಿ ಮಾಡೋ ಹಾಗೇ ಮಾಡಿದೆ. ಏನಂದರೆ ನಾವು ಜಾಗರಣೆ ಮಾಡೋಕ್ಕೆ ಮಕ್ಕಳೆಲ್ಲ ಇರೋದ್ರಿಂದ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು, ಸೊ ಮಾರ್ನಿಂಗೇ ಎಲ್ಲ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿಬಿಟ್ಟು ಕೊನೆಗೆ ನಾನು ಪ್ರಸಾದ ಎಲ್ಲ ತಯಾರು ಮಾಡಿ ಮತ್ತೆ ನೈವೇದ್ಯ ಮಾಡಿದೆ. ಮೊದಲು ಮಾಡಬೇಕಿದ್ರೆ ಇನ್ನು ಪ್ರಸಾದ ಏನೂ ರೆಡಿ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಫಸ್ಟು ಹಾಗೇ ಪೂಜೆ ಮಾಡಿದೆ. ಕೊನೆಗೆ ದೇವಸ್ಥಾನಕ್ಕೆ ಬಂದ್ವಿ ನಾವು. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆಯೇ ಸಿಕ್ಕಾಪಟ್ಟೆ ಜನ ಇದ್ದರು ಫ್ರೆಂಡ್ಸ್. ನಾವು ಇವತ್ತು ಬಂದಿದ್ದ ದಿನ ಅಂತೂ ಫುಲ್ ಎಲ್ಲ ಕಡೆ ನೀಟಾಗಿ ಚೆಂದ ಅರೇಂಜ್ ಮಾಡಿದರು. ನಂಗೆ ಆ ಕಂಬಕ್ಕೆಲ್ಲ ಹೂಗಳೆಲ್ಲ ಸುತ್ತಿದ್ದು ನೋಡಿ ತುಂಬ ಖುಷಿ ಆಯಿತು. ಬಟ್ ಆದರೆ ಜನ ಮಾತ್ರ ಫುಲ್ಲು ಕ್ಯೂ, ಹೆಂಗಂದರೆ ಫುಲ್ಲು ಸುತ್ತಲೂ ದೇವಸ್ಥಾನದ ಹಿಂಗೆ ಸೈಡಿಂದ ಫುಲ್ಲು ಕ್ಯೂ, 1 ಕಿಲೋಮೀಟ್ರಿಗಿನ ಉದ್ದ ಕ್ಯೂ. ಮತ್ತು ಫುಲ್ಲು ಬಿಸಿಲಿತ್ತು. ಬಿಸಿಲು ಇರೋದ್ರಿಂದ ಫುಲ್ಲು 1 ಗಂಟೆ ನಿಂತಿದ್ದೀವಿ ನಾವು ದೇವ್ರ ದರ್ಶನ ಪಡೆಯೋಕ್ಕೆ. ಹಾಗೆ ಒಳಗೆ ಬಂದ್ವಿ. ಇದು ದೇವಸ್ಥಾನದ ಒಳಗಡೆ ಇದು. ಇಲ್ಲಿ ಫಸ್ಟು ಗಣೇಶದ್ದು ಇಟ್ಟಿದ್ದಾರೆ. ಇದು ಗಣೇಶ. ಗಣೇಶ ಆಗ್ಬಿಟ್ಟು ಅಲ್ಲಿ ರಥದಲ್ಲಿ ಕೂರಿಸ್ತಾರಲ್ವ ಈಶ್ವರ ಪಾರ್ವತಿದ್ದು, ಅದು ಕೂರಿಸಿದ್ದಾರೆ. ಅದ್ರ ಆಮೇಲೆ ಅಲ್ಲಿ ಶಿವಲಿಂಗ ಇರೋದು, ಅಲ್ಲಿ ಶಿವನ ದರ್ಶನ ಕೊಡ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಬಂದ್ಬಿಟ್ಟು ಹೊರಗಡೆ ಪ್ರಸಾದ ತಗೊಳ್ತಾ ಇದ್ದೀವಿ. ಕೊನೆಗೆ ನಾವು ಅಲ್ಲಿ ಸ್ವಲ್ಪ ಹೊತ್ತವರೆಗೂ ಕೂತ್ಕೊಂಡಿದ್ವಿ. ಫಸ್ಟು ಇಲ್ಲಿ ಪ್ರಸಾದ ತೀರ್ಥ ಎಲ್ಲ ತಗೊಂಡ್ಬಿಟ್ಟು ಆಮೇಲೆ ಅವಲಕ್ಕಿ ಕೊಟ್ಟರು. ಅದನ್ನು ತಿಂತ ಅಲ್ಲೇ ಕೂತ್ಕೊಂಡಿದ್ವಿ. ಎಲ್ಲರೂ ಅಷ್ಟೇ ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಜನನೂ ಅಷ್ಟೇ ಅಲ್ಲೇ ಕೂತ್ಕೊಂಡಿದ್ರು. ಅಲ್ಲಿ ಪಕ್ಕದಲ್ಲಿ ವೇದಿಕೆ ರೆಡಿ ಮಾಡಿದ್ದಾರೆ ಜಾಗರಣೆಗೆ. ಆಮೇಲೆ ನಾವು ಮನೆಗೆ ಬಂದುಬಿಟ್ಟು ನಾನು ಪ್ರಸಾದ ಅಂದರೆ ಪ್ರಸಾದನೇ ನಾನು ಪಾಯಸ ಮಾಡಿದೆ. ಈ ಪಾಯಸ ರೆಸಿಪಿ ತುಂಬ ಚೆನ್ನಾಗಿದೆ. ನಾನು ಅದನ್ನ ಸಪ್ರೇಟಾಗಿ ವೀಡಿಯೋ ಹಾಕ್ತೀನಿ ನೋಡಿ. ತುಂಬ ಸಿಂಪಲಾಗಿ ಮಾಡೋದು. ಸಿಂಪಲಾಗಿ ಮಾಡಿಬಿಟ್ಟು ಹಾಕಿರೋದು ನಾನು ಇದನ್ನು. ಸಖತ್ತಾಗಿದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಆಮೇಲೆ ನಾವು ಈವ್ನಿಂಗ್ ಹೋದ್ವಿ ದೇವಸ್ಥಾನಕ್ಕೆ.
ಇಲ್ಲಿ ಏನಂದರೆ ಇದು ಬಸವಣ್ಣಂದು ದೇವಸ್ಥಾನ. ಸೊ ಇಲ್ಲೂ ಜಾಗರಣೆ ಮಾಡ್ತಾರೆ. ಇದು ತುಂಬ ಮನೆಗೆ ನಮ್ಗೆ ತುಂಬ ನಿಯರ್ ಆಗುತ್ತೆ. ಸೊ ನಾನು ನೈಟ್ ಆಗಿರೋದ್ರಿಂದ ಅಲ್ಲಿ ಹೋದ್ವಿ. ಅಲ್ಲಿ ಶಿವಲಿಂಗದ ಚಿಕ್ಕದೊಂದು ಶಿವಲಿಂಗ ಇಟ್ಬಿಟ್ಟು ಪೂಜೆ ಮಾಡಿದ್ರು. ಸೊ ನಾವು ಅಲ್ಲಿ ಸ್ವಲ್ಪ ಹೊತ್ತವರೆಗೂ ಕೂತ್ಕೊಂಡಿದ್ವಿ. ಇಲ್ಲೂ ಸಹ ಎಲ್ಲರೂ ಉಪವಾಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೂ ಅವಲಕ್ಕಿ ಕೊಟ್ಟಿದ್ರು. ಸೊ
ನಾವು ಅಲ್ಲಿ ಸ್ವಲ್ಪ ಹೊತ್ತವರೆಗೂ ಕೂತ್ಕೊಂಡು ಇದ್ವಿ. ಆಮೇಲೆ ಏನಂದರೆ ಜಾಗರಣೆನೇ ಇನ್ನೂ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡೋದು. ಸೊ ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ರು. ಈ ದೇವಸ್ಥಾನದಲ್ಲಿ ಏನಂದರೆ ನೈಟು ಸಹ ಜಾಗರಣೆ ಮಾಡೋರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತಾಯಿದ್ರು. ಊಟದ ವ್ಯವಸ್ಥೆ ಅಂದರೆ ನೈಟಿಗೆ ಬೇಕಾಗಿರೋದು ಎಲ್ಲದನ್ನು ಅಲ್ಲೇ ರೆಡಿ ಮಾಡ್ತಿದ್ರು. ನಾವು ಕೊನೆಗೆ ಅಲ್ಲಿ ಸ್ವಲ್ಪ ಹೊತ್ತವರೆಗೂ ಇದ್ಬಿಟ್ಟು ಬಂದ್ವಿ. ಸೊ ಮಕ್ಕಳನ್ನೆಲ್ಲ ಇಟ್ಕೊಂಡು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಆಮೇಲೆ ಇಲ್ಲಿ ಆ ದೇವಸ್ಥಾನದ ಹತ್ರನೇ ಇಲ್ಲಿ ರಾಮನ ದೇವಸ್ಥಾನ ಇದೆ. ಅಂದರೆ ತುಂಬ ಹತ್ತಿರ ಇರೋದ್ರಿಂದ ನಾವು ಅಲ್ಲಿಗೂ ಹೋದ್ವಿ. ಇಲ್ಲಿ ಚೆನ್ನಾಗಿದೆ ದೇವಸ್ಥಾನ, ತುಂಬ ಕಾಮಾಗಿದೆ. ಇಲ್ಲಿನ ಜನ ಎಲ್ಲ ಅಂದರೆ ಯಾವ ಹಾಗೆ ಬಂದು ಹೋಗ್ತಾರೆ ಬಿಟ್ಟರೆ ಅಲ್ಲೇನೆ ಜನ ಇರೋದು ಮತ್ತು ಪೂಜಾರಿಗಳು ಇರೋದು ಎಲ್ಲ ಏನಿಲ್ಲ. ಲೈಟಾಗಿ ದೇವಸ್ಥಾನ ಮಾಡಿಬಿಟ್ಟು ಅಲ್ಲಿ ರಾಮನ ಮೂರ್ತಿ ಇಟ್ಬಿಟ್ಟು ದೀಪ ಎಲ್ಲ ಹಚ್ಬಿಟ್ಟು ಹೋಗ್ತಾರೆ. ಸೊ ನಾವು ಏನಂದರೆ ನಮಗೆ ಇವ್ರದ್ದು ಕುಲದೇವ್ರು ಬಂದುಬಿಟ್ಟು ಶ್ರೀರಾಮ ಆಗಿರೋದ್ರಿಂದ ನಾವು ಅಷ್ಟೇ ಸ್ವಲ್ಪ ಅಲ್ಲಿ ಹೋಗ್ತೀವಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಏನಂದರೆ ಅಲ್ಲಿ ದೇವ್ರಿಗೆ ಇಟ್ಟಿದ್ನೆಲ್ಲ ಪೈನಾಪಲು, ಅವಾಗಲಿಂದ ಇವ್ರು ನನ್ನ ಮಕ್ಕಳು ಇಡೀ ದಿನ ಕೇಳ್ತಾಯಿದ್ರು, ಅಮ್ಮ ಪೈನಾಪಲು ಪೈನಾಪಲು ಅಂತ. ಸೊ ನಾನು ಹೇಳಿದ್ದೆ, ಪೂಜೆಗೆ ಇಟ್ಟಿದ್ದೀನಿ, ಈವ್ನಿಂಗ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅವರು ನೆನ್ಪಿಟ್ಕೊಂಡಿದ್ರು, ಅಮ್ಮ ಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಬಂದುಬಿಟ್ಟು ನೈಟು ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅವ್ರಿಗೆ ಕೊಡೋಣ ಅಂತ ಸಿಪ್ಪೆ ಬಿಡಿಸ್ತಾ ಇದ್ದೆ. ಏನಂದರೆ ತುಂಬ ಚಿಕ್ಕದು ಪೈನಾಪಲ್ಲು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೋಡೋಕೆ ಮಾತ್ರ ಚಿಕ್ಕ ಪೈನಾಪಲ್ಲು, ಟೇಸ್ಟ್ ಮಾತ್ರ ಸಖತ್ತು ಸ್ವೀಟಾಗಿತ್ತು. ಯಾವಾಗಲೂ ನಾವು ಪೈನಾಪಲ್ ಇರತ್ತೆಲ್ಲ ಇದು ಹುಳಿ ಹುಳಿ ಹಂಗೆ ಸ್ವಲ್ಪ ದೊಡ್ಡದೆಲ್ಲ ಇರೋದೆಲ್ಲ ಇರುತ್ತೆ. ಇದು ಮಾತ್ರ ಸಖತ್ ಸ್ವೀಟಾಗಿತ್ತು. ನಾವು ಸಕ್ಕರೆನೂ ಹಾಕೋದು ಏನೂ ಅವಶ್ಯಕತೆಯೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇದು ನಮ್ಮ ಊರಿಂದ ತಂದಿರೋ ಪೈನಾಪಲ್. ಇದು ಟೇಸ್ಟ್ ನಿಜವಾಗ್ಲೂ ಆಸಮ್ ಅನ್ನಿಸ್ತು. ಸೊ ನಾನು ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಮಕ್ಳಿಗೆ ಕೊಟ್ಟೆ, ಅವರೂ ತುಂಬ ಇಷ್ಟಪಟ್ಟರು. ಸೊ ನಿಮಗೂ ನೋಡಿ, ಈ ಥರ ಪೈನಾಪಲಲ್ಲಿ ಸ್ವಲ್ಪ ದೊಡ್ಡ ಪೈನಾಪಲ್ಗಿಂತ ತಗೋಬೇಕಿದ್ರೆ ಚಿಕ್ಕದು ತಗೊಳ್ಳಿ, ಟೇಸ್ಟ್ ಸಖತ್ತಾಗಿರುತ್ತೆ.
ನಾನು ತಿಂತೀನಿ.
ಚೆನ್ನಾಗಿದೆಯಾ? ಟೇಸ್ಟಿ ಹೇಗಿದೆ ಮನೋಮಿ?
ಚೆನ್ನಾಗಿದೆ.
ಸ್ವೀಟ್ ಇದೆಯಾ?
ಇದೆ.
ಸ್ವೀಟ್ ಇದೆಯಾ, ಹುಳಿ ಇದೆಯಾ? ಸ್ವೀಟ್ ಇದೆಯಾ? Okay okay.